ಗ್ರಾಹಕರಿಗೆ ಒಂದು ದೊಡ್ಡ ಶುಭವಾರ್ತೆ. ನಮ್ಮ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ರವರ ಪೈಸಾ ವಸೂಲ್ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಸೇಲ್ ಬಂದೇ ಬಿಟ್ಟಿದೆ. ಎಷ್ಟು ಖರೀದಿಸುವಿರೋ ಅಷ್ಟು ಉಚಿತ. ಹೌದ್ರಿ, ನಮ್ಮ ಡ್ರೆಸ್ ಸರ್ಕಲ್ ನಲ್ಲಿ ಪ್ರತಿ ದಿನ ಲಕ್ಕಿ ಡ್ರಾ ಮೂಲಕ ಒಬ್ಬರಿಗೆ ಮಾತ್ರ ಎಷ್ಟು ಖರೀದಿಸುವಿರೋ ಅಷ್ಟು ಕ್ಯಾಶ್ ಬ್ಯಾಕ್. ಎರಡು ಪೀಸ್ ಶಿಫಾನ್ ಸೀರೆಗಳಿಗೆ ಮುನ್ನೂರ ಅರವತ್ತು ರೂಪಾಯಿಗಳು ಮಾತ್ರ. ಮೂರು ಪೀಸ್ ಬ್ರೋಕೆಟ್ ಫ್ಯಾನ್ಸಿ ಸೀರೆಗಳಿಗೆ ಏಳ್ನೂರ ಐವತ್ತು ರೂಪಾಯಿಗಳು ಮಾತ್ರ. ಎರಡು ಪೀಸ್ ಪ್ರವಲ್ಲಿಕ ಪಟ್ಟು ಸೀರೆಗಳಿಗೆ ಏಳ್ನೂರ ಎಪ್ಪತ್ತೇಳು ರೂಪಾಯಿಗಳು ಮಾತ್ರ. ಮೂರು ಪೀಸ್ ಪ್ಯಾಂಟ್ ಸೂಟ್ಗಳಿಗೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಎರಡು ಪೀಸ್ ಕಾಟನ್ ಡ್ರೆಸ್ ಮೆಟೀರಿಯಲ್ಗಳಿಗೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಮಾತ್ರ. ಮೂರು ಪೀಸ್ ಪಾಜೋ ಸೆಟ್ಗಳಿಗೆ ಸಾವಿರದ ನಲವತ್ತೊಂಬತ್ತು ರೂಪಾಯಿಗಳಿಗೆ, ಮೂರು ಪೀಸ್ ಬಾಯ್ಸ್ ಶರ್ಟ್ಗಳಿಗೆ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಮಾತ್ರ. ಮೂರು ಪೀಸ್ ಗರ್ಲ್ಸ್ ಪಾಜೋಗಳಿಗೆ ಐನೂರ ಐವತ್ತೈದು ರೂಪಾಯಿ ಮಾತ್ರ. ನಾಲ್ಕು ಪೀಸ್ ಶರ್ಟ್ಗಳಿಗೆ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಬ್ಲೇಸರ್ಸ್ ಗಳಿಗೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಮತ್ತೇಕೆ ತಡ, ಮತ್ತೆ ಹೋಗೋಣ Dress Circle Shopping Mall, Bengaluru Road, Ballari.